ಈ ಪೋರನಿಗೆ ಕೇವಲ 13 ವರ್ಷ ವಯಸ್ಸು. ಇನ್ನೇನು ಓದಿಕೊಂಡು ಶಾಲೆ ಮನೆಯೆಂದು ಮಾಡಿಕೊಂಡಿರಬೇಕಾದ ಹರೆಯ. ಆದರೆ ಆತನ ಆಲೋಚನೆಯೇ ಬೇರೆಯದ್ದು. ಅಡಿಕೆ ಕೊನೆ ಕೊಯ್ಯುವ ಸಂದರ್ಭದಲ್ಲಿ ತೋಟದಲ್ಲಿ ಮನೆಯವರು ಪಡುವ ಕಷ್ಟ ಕಂಡು ತಾನೇ ನೆರವಿಗೆ ಬಂದ್ರೆ ಹೇಗೆ ಎನ್ನುವ ಹಂಬಲ. ಕೊನೆಗೂ ಆತ ಕೊನೆಗೌಡ ಮಾಡುವ ಕಾರ್ಯವನ್ನ ತಾನೇ ಮಾಡುವಲ್ಲಿ ಸಫಲನಾಗಿದ್ದಾನೆ. ಅಬ್ಬಾ, ಓದುವ ಈ ಬಾಲಕ ಇದೀಗ ಅಡಿಕೆ ಕೊಯ್ಯುವ ದೋಟಿಯನ್ನ ಹಿಡಿಯುತ್ತಾನೆ. ಅಂದ ಹಾಗೆ ಈ 13ರ ಬಾಲಕನೇ ನಮ್ಮ ಇವತ್ತಿನ ಸೂಪರ್ ಸ್ಟೋರಿಯ ಕಥಾನಾಯಕ ಉಮ್ಮಚ್ಚಿಗಿ ಕೊನೆಗೌಡ. ಅಡಿಕೆ ಬೆಳೆಗೆ ಹೆಸರಾದ ಮಲೆನಾಡಿನ ಶಿರ್ಸಿ, ಯಲ್ಲಾಪುರ ಹಾಗೂ ಸಿದ್ದಾಪುರ ಭಾಗದಲ್ಲಿ ಅಡಿಕೆ ಕೊನೆ ಕೊಯ್ಯಲು ಕೊನೆಗೌಡರ ಬರವನ್ನ ಕಾಣುತ್ತಿದ್ದೇವೆ. ಒಂದು ವೇಳೆ ಸಿಕ್ಕಿದ್ರೂ ಅವರು ಹೇಳಿದಷ್ಟು ಅಂದ್ರೆ 1,500ಕ್ಕೂ ಹೆಚ್ಚಿನ ಹಣವನ್ನ ಒಂದೇ ದಿನಕ್ಕೆ ನೀಡಿ ಕರೆತರುವ ಪರಿಸ್ಥಿತಿ ಇದೆ. ಆದ್ರೆ ಯಲ್ಲಾಪುರ ತಾಲೂಕಿನ ಉಮ್ಮಚ್ಚಿಗಿಯ ಹವ್ಯಕ ಸಮುದಾಯದ ಬಾಲಕ ಈ ಕೊನೆಗೌಡರಿಗೆ ಸವಾಲು ಒಡ್ಡಿ ತಾನೇನೂ ಕಮ್ಮಿ ಇಲ್ಲ ಎಂಬುದನ್ನ ತೋರಿಸಿಕೊಟ್ಟಿದ್ದಾನೆ. ಆತ ಯಲ್ಲಾಪುರ ತಾಲೂಕಿನ ಉಮ್ಮಚ್ಚಿಗಿ ಜಾಜಿ ಮನೆಯ ಸಚೇತ್ ದಿವಸ್ಪತಿ ಹೆಗಡೆ. ಈತ ಸಚೇತ 7ನೇ ತರಗತಿಯಲ್ಲಿ ಓದುತ್ತಿದ್ದು ಜಾಜಿ ಮನೆಯ ಜಾಜಿ ಮಾಸ್ತರ್ ಮೊಮ್ಮಗ. ತಂದೆ ದಿವಸ್ಪತಿ ಹೆಗಡೆ, ತಾಯಿ ಶ್ವೇತಾ ಹೆಗಡೆ. ಸಚೇತ್ಗೆ ತೋಟದ ವಿಷಯದಲ್ಲಿ ಅತಿಯಾದ ಆಸಕ್ತಿ. ಈ ಒಲವೇ ಇಂದು ಕೊನೆ ಕೊಯ್ಯುವ ಸಾಹಸಕ್ಕೆ ಕೈ ಹಾಕುವಂತೆ ಮಾಡಿದೆ. ಕಳೆದ 3-4 ವರ್ಷಗಳಿಂದ ತಮ್ಮ ತೋಟದಲ್ಲಿ ಅಡಿಕೆ ಕೊಯ್ಯುವ ವೇಳೆಯಲ್ಲಿ ತಾನು ಅಡಿಕೆ ಹಿಡಿಯುವ ಕಾಯಕಕ್ಕೆ ಹೋಗ್ತಿದ್ದ. ಅಡಿಕೆ ಕೊಯ್ಯುವ ಕೊನೆಗೌಡ ಯಾವ ರೀತಿಯಾಗಿ ಕೊನೆ ಕೊಯ್ಯುತ್ತಾನೆ ಎಂಬುದನ್ನ ಕೂಲಂಕುಷವಾಗಿ ನೋಡ್ತಿದ್ದ. ಕಳೆದ 2 ವರ್ಷಗಳಿಂದ ಕೊನೆಗೌಡನನ್ನ ಕರೆತರೋದು ಬಹಳ ಕಷ್ಟಕರವಾಗಿತ್ತು. ಪ್ರತಿಯೊಂದನ್ನು ಬೇರೆಯವರಿಗೆ ಅವಲಂಬಿಸಿಕೊಂಡ್ರೆ ನಮ್ಮ ಕಾರ್ಯ ಹಾಳಾಗುತ್ತದೆ ಎಂದು ತಿಳಿದ ಸಚೇತ್ ಸ್ವತಃ ತಾನೇ ಮರ ಹತ್ತುವ ಕಾಯಕವನ್ನ ರೂಢಿಸಿಕೊಂಡು ಅದರಲ್ಲಿ ಯಶಸ್ಸು ಸಾಧಿಸಿದ್ದಾನೆ.
ಸಚೇತ್, ಊರು ಉಮ್ಮಚ್ಗಿ, ತಾಲೂಕು ಯಲ್ಲಾಪುರ. ನಾನು 3 ವರ್ಷದಿಂದ ಕೊನೆ ಕೊಯ್ತಾ ಇದ್ದೆ. ಫಸ್ಟು ಸೊಂಟಕ್ಕೆ ಕಟ್ಕೊಂಡು ಆಮೇಲೆ ಅಂಡ್ಗೊಕ್ಕೆ ಕೊಟ್ಕೊಂಡು, ಎಲ್ಲ ಮನೇಲಿ ಫೈಬರ್ ದೋಟಿ ಇದ್ದ ಕಾರಣದಿಂದ ಎಲ್ಲ ಮನೇಲಿ ತೋಟ ಇರ್ತದೆ. ಅದಕ್ಕಾಗಿ ಎಲ್ಲರ ಮನೇಲಿ ಹುಡುಗರು ಇರ್ತಾರೆ. ಅವರೆಲ್ಲರೂ ಮೊಬೈಲ್ ಟಿವಿ ಎಲ್ಲ ಬಿಟ್ಟು ಮರನೆಲ್ಲ ಹತ್ತಿ ಕೊನೆ ಕೊಯ್ಯೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದು, ಮನೆಗೂ ಹೆಲ್ಪ್ ಆಗ್ತದೆ. ಅದಕ್ಕಾಗಿ ಎಲ್ಲರೂ ಮರ ಹತ್ತೋದನ್ನ ಕಲ್ತ್ಕೊಂಡು ಫೈಬರ್ ದೋಟಿ ಬಂದುಂಟು. ಆದ್ರೆ ನಾಲ್ಕಲ್ಲಿ ಬೇಕಾದ್ರೆ ಗೌಡನ್ ಈ ಕಡೆ ಮರ ಹತ್ತಿ ಕೊಯ್ತಿದ್ರು. ಆಗ ತೋಟ ನಮ್ಮನೆಲ್ಲ ತೋಟ ಇದ್ದಕ್ಕೆ ನನಗೂ ಆಸಕ್ತಿ ಬಂದು ಕಲ್ತಿದ್ದೆ.
ಈ ಬಾಲಕನ ಕಾರ್ಯ ಮೆಚ್ಚಬೇಕೋ ಬೇಡವೋ ಎನ್ನುವುದು ಜಿಜ್ಞಾಸೆಗೆ ಒಳಗಾಗಿರುವ ಸಂಗತಿಯಾದರೂ, ಆಪತ್ಕಾಲದಲ್ಲಿ ನೆರವಾಗುವವನೇ ಉತ್ತಮ ಎನ್ನುವಂತೆ ತಮ್ಮ ವೃತ್ತಿಗೆ ಅವಶ್ಯವಿದ್ದಾಗ ಬೇರೆಯವರನ್ನ ಕಾಯದೆ ತಾವೇ ಮಾಡುವಂತಿದ್ರೆ ಅವಲಂಬನೆ ತಪ್ಪುತ್ತದೆ ಎನ್ನುವ ಬಾಲಕನ ಪ್ರಜ್ಞೆ ಮೆಚ್ಚುವಂತದ್ದೇ. ಅಲ್ಲದೆ ವಿದ್ಯಾಭ್ಯಾಸದ ನಂತರ ಉದ್ಯೋಗ ಹಂಬಲಿಸುವವರ ನಡುವೆ ಈ ಬಾಲಕನಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ತೋಟದತ್ತ ಚಿತ್ತ ಹರಿದಿರೋದು ಭವಿಷ್ಯದಲ್ಲಿ ಮತ್ತೊಬ್ಬ ಕೃಷಿ ಉತ್ಸಾಹಿಯನ್ನ ಈಗಲೇ ಕಾಣುವಂತಾಗಿದೆ. ಈ ಬಾಲಕನ ಈ ಸಾಧನೆ ಇಂದಿನ ಯುವ ಜನತೆಗೆ ಮಾದರಿಯಾಗಲೇಬೇಕಾಗಿದೆ. ಬಾಲಕನಿಗೆ ಹ್ಯಾಟ್ಸ್ ಆಫ್ ಹೇಳುತ್ತಾ ಈ ಸ್ಟೋರಿಯನ್ನ ಇಲ್ಲಿಗೆ ಮುಗಿಸ್ತಿದ್ದೇವೆ. Karavali Munjavu digital news, Raju Kansur, Sirsi. ಬಾಲಕ ಸಚೇತ್ ಅಷ್ಟು ದೊಡ್ಡದಾದ ಮರವನ್ನ ಯಾವ ಪ್ರಬುದ್ಧ ಕೊನೆಗೌಡನಿಗೂ ಸರಿಸಾಟಿ ಅನ್ನುವಂತೆ ಸರಸರನೇ ಏರ್ತಾನೆ. ಈತ ಸ್ವಲ್ಪವೂ ಅಂಜಿಕೆ ಇಲ್ಲದೆ ಅಡಿಕೆ ಕೊನೆಗಳನ್ನ ಕೊಯ್ತಿದ್ದಾನೆ. ಇದೇ ಈ ಕ್ಷಣದ ಸೂಪರ್ ಸ್ಟೋರಿ. ನಮಸ್ಕಾರ.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ, ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, Salmin Arcade Building, Ganesh Agencies ಹತ್ತಿರ, ಗ್ರೀನ್ ಸ್ಟ್ರೀಟ್, Karwar.